ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ದು ಕಂಡು ಬಂದಲ್ಲಿ ಅಥವಾ ಯಾರಾದರೂ ಮಾರಾಟ ಮಾಡ್ತಾ ಇದ್ರೆ ಇವತ್ತಿನಿಂದಲೇ ನಿಲ್ಲಿಸಬೇಕೆಂದು ಗೋಕಾಕ್ ನಗರಸಭೆ ಮತ್ತು ಶಹರ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ನಗರಸಭೆ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಮುಂಬರುವ ಗೋಕಾಕ್ ಗ್ರಾಮದೇವತೆ ಜಾತ್ರೆಯಲ್ಲಿ ಭಂಡಾರ ಮಾರಾಟಗಾರರ ಸಭೆಯಲ್ಲಿ ಪಿಎಸ್ಐ ಕೆ ವಾಲಿಕರ್ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು.
ಗೋಕಾಕ ಗ್ರಾಮ ದೇವತೆ ಜಾತ್ರೆ ನಿಮಿತ್ತ ಯಾವ ರೀತಿ ಭಂಡಾರ ಮಾರಾಟ ಮಾಡಬೇಕು, ಕೆಲವು ಸಲಹೆ ಸೂಚನೆಗಳು ಯಾವ ರೀತಿ ಇರಬೇಕಂತ ಇವತ್ತಿನ ಈ ಸಭೆ ಕರೆದ ಉದ್ದೇಶ. ಸೊ ಮೊನ್ನೆ ಏನಾಯ್ತಂದರೆ 15-20 ದಿನ ನಂತರ ಮೊನ್ನೆ ಜಾತ್ರೆ ಇದಕ್ಕೆ ಹೋಗ್ತಾಯಿತ್ತು, ದೇವರೆಲ್ಲ ಇದು ಗಿರಿದಾವರೆಗೆ ಹೋಗ್ತಾಯಿತ್ತು. ಸೊ ಅವಾಗ ಎಲ್ಲ ಕೆಮಿಕಲ್ ಮಿಶ್ರಿತವಾದ ಒಂದು ಭಂಡಾರ ಎಲ್ಲ ಉಪಯೋಗಿಸ್ತಿತ್ತು. ಅದರಿಂದ ಎಷ್ಟು ದುಷ್ಪರಿಣಾಮ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೆ ಅಲ್ಲಿ ಸ್ವಲ್ಪ ಆರೋಗ್ಯ ಹೆಲ್ತ್ ಇಶ್ಯೂ ಆಯಿತು, ಇನ್ಕ್ಲೂಡಿಂಗ್ ನನಗೂ ಆಯಿತು. ಯಾಕಂದ್ರೆ ನಾನು ಒಳಗಡೆ ಇದ್ದೆ, ಫುಲ್ ನನಗೆ 3-4 ಡೇಸ್ ಫುಲ್ ಕೋಲ್ಡ್, ಕೆಮ್ಮು, ಆ ಥರ ಒಂದು ದುಷ್ಪರಿಣಾಮ ಆಯಿತು. ಸೊ ಸ್ವಲ್ಪ ಜನ ಇದ್ದರು, ಒಂದು 5,000 10,000 ಜನ ಇದ್ದರು. ಈ ಜಾತ್ರೆ ಏನಪ್ಪ ಅಂದರೆ ಒಂದು 15ರಿಂದ 25 ಲಕ್ಷ ಜನ ಎಸ್ಟಿಮೇಟ್ ಇದೆ ನಮಗೆ. ಸೊ ಅದು ಕಂಟಿನ್ಯೂಸ್ ಒಂದು 4ರಿಂದ 5 ದಿನ ಏನಪ್ಪ ಅಂದ್ರೆ ಭಂಡಾರ ಮನ್ನಾಟ ಇರ್ಬೋದು, ರಥ ದಿನ ಇರ್ಬೋದು. ಅವಾಗ ಏನಪ್ಪ ಅಂದ್ರೆ ಎಲ್ಲರೂ ಇದು ಯೂಸ್ ಮಾಡ್ತೀವಿ, ಏನಪ್ಪ ಅಂದ್ರೆ ಭಂಡಾರ ಯೂಸ್ ಮಾಡಿ. ಸೊ ಆದ ಕಾರಣ ಸೊ ಇವು ಭಂಡಾರ ಏನೇನಪ್ಪ ಅಂತಂದ್ರೆ ನಾನು ನೋಡ್ದಂಗೆ ಈ ಸಿಮೆಂಟ್ ಮಿಶ್ರಿತ ಆಗಿರ್ತದೆ, ಆಮೇಲೆ ಈ ವುಡನ್ನ ಹೊಟ್ಟು ಹಿಟ್ಟು ಅದು ಲಾಸ್ಟ್ ಮಿಕ್ಸ್ಡ್ ಪೌಡರ್ ಇರ್ತದೆ. ಸೊ ಇದರಿಂದ ಆರೋಗ್ಯ ದುಷ್ಪರಿಣಾಮ. ಸೊ ಅದಕ್ಕೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ ಹೇಳ್ದಂಗೆ ಒಂದು ನಾವು ಏನೆಲ್ಲರೂ ನಮ್ಮ ಫುಡ್ ಸೇಫ್ಟಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ ಇಲಾಖೆದವರು ನಾವೆಲ್ಲ ಕೂಡ ಏನಪ್ಪ ಅಂದ್ರೆ ಒಂದು ತೀರ್ಮಾನ ಮಾಡಿದ್ದೀವಿ. ಒಂದೇ ವೇದಿಕೆ ಕಡೆ ಒಂದೇ ಸ್ಟಾಲ್ ಇನ್ಸ್ಟಾಲ್ ಮಾಡೋದು, ಒಂದೇ ನಿಮಗೆಲ್ಲ ಏನು ಬರ್ತಾರೆ ನಿಮ್ಮ ಪ್ರಾಡಕ್ಟ್ ಬಂದು ಅಲ್ಲೇ ನೀವು ಹಾಕೋಬೋದು. ಕಂಪಲ್ಸರಿ ಎಲ್ಲ ಕಡೆಯಿಂದ ಅನುಮತಿ ತೊಗೊಬೇಕು. ನೀವು ಅನುಮತಿ ಇದ್ದರೆ ಮಾತ್ರ ನಾವು ಮಾರಾಟ ಮಾಡೋಕೆ ನಾವು ಕೊಡ್ತೀವಿ, ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾವು ಅನುಮತಿ ಕೊಡೋದಿಲ್ಲ.
ಗೋಕಾಕ್ ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಲಕ್ಷಕ್ಕೂ ಮೀರಿ ಭಕ್ತರು ಸೇರ್ತಾರೆ. ಅಂತಹ ಸಮಯದಲ್ಲಿ ಭಕ್ತರಿಗೆ ಯಾವುದೇ ಕೆಮಿಕಲ್ ಮಿಶ್ರಿತ ಭಂಡಾರ ಅನ್ನುವುದು ಗೊತ್ತಿರುವುದಿಲ್ಲ. ಹೀಗಾಗಿ ಒಬ್ಬರಿಗೊಬ್ಬರು ಕೆಮಿಕಲ್ ಮಿಶ್ರಿತ ಭಂಡಾರ ಎರಚೋದ್ರಿಂದ ಕೆಮಿಕಲ್ನಿಂದ ಹಲವಾರು ರೋಗಗಳು ಬರುತ್ತೆ. ಇನ್ನು ಗೋಕಾಕ್ ತಾಲೂಕಾ ಆಹಾರ ಸಂರಕ್ಷಣಾ ಅಧಿಕಾರಿ ಬಿ ಲೋಕೇಶ್ ಇವರು ರೆಡಿ. Gokak Jatre ಅಂದ್ರೆ ಪರಿಶುದ್ಧವಾದ ಭಂಡಾರದ ಜಾತ್ರೆ ಎಂದು ಸುತ್ತಮುತ್ತಲಿನ ಜನ ಮಾತಾಡಿ ಎಲ್ಲರೂ ನೆನಪಿಡುವಂತೆ ಜಾತ್ರೆಯನ್ನ ಎಲ್ಲರೂ ಮಾಡಬೇಕಾಗಿದೆ. ಅದಕ್ಕಾಗಿ ಯಾರು ಕೆಮಿಕಲ್ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ರೆ ಅಂತವರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೇವೆ ಎಂದರು. ಇನ್ನು ಗೋಕಾಕ್ ತಾಲೂಕಾ ಆಹಾರ ಸಂರಕ್ಷಣಾಧಿಕಾರಿ ಬಿ ಲೋಕೇಶ್ ಇವರು ಕೆಮಿಕಲ್ ಮಿಶ್ರಿತ ಮತ್ತು ಕೆಮಿಕಲ್ ಇಲ್ಲದ ಭಂಡಾರವನ್ನ ಪ್ರಯೋಗ ಮಾಡುವ ಮೂಲಕ ತಿಳಿಸಿದ್ರು.
ಸರ್ ಪೂರ್ತಿ ಸರ್.
ಅದು ಸರ್, ಹಿಡಿದು ಸಿಮೆಂಟ್ ಹೊಟ್ಟು ಸರ್ ಅದು.
ಒಟ್ಟಾರೆಯಾಗಿ ಗೋಕಾಕ್ ತಹಸೀಲ್ದಾರ್ ಡಾಕ್ಟರ್ ಮೋಹನ್ ಬಸ್ಮೆ ಇವರು ಬರುವ ಗೋಕಾಕ್ ಜಾತ್ರೆಯಲ್ಲಿ ಯಾರು ಕೂಡ ಕೆಮಿಕಲ್ ಮಿಶ್ರಿತ ಭಂಡಾರ ಮಾಡಿದ್ದು ಕಂಡು ಬಂದಲ್ಲಿ ಮತ್ತು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಿದ್ರೆ ಅಂತವರ ವಿರುದ್ಧ ದಂಡ ಸಹಿತ ಅಂತವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗತ್ತೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Manohar Megeri, KMM Kannada news, Gokak.